ಮಂಗಳೂರು ಪಾಲಿಕೆಯಲ್ಲಿ ಹಾಲಿ ಮಾಜಿ ಮೇಯರ್ ನಡುವೆ ವಾಗ್ವಾದ ನಡೆದಿದೆ. ಪಾಲಿಕೆ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತಿನ ಚಕಮಕಿ ನಡೆದಿರುವಂಥದ್ದು. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಹಾಲಿ ಹಾಗೂ ಮಾಜಿ ಮೇಯರ್ ನಡುವೆ ನಡೆದಂತಹ ವಾಕ್ಸಮರ, kavitha sanil ಹಾಗೂ ಮೇಯರ್ bhasker ಮೊಯಿಲ್ ನಡುವೆ ಗಲಾಟೆಯಾಗಿದೆ. ವಾರ್ಡ್ನಲ್ಲಿ ಕಟ್ಟಲಾಗ್ತಾ ಇದ್ದಂತಹ ಮನೆ ಕೆಡವಿದ ವಿಷಯ ಪ್ರಸ್ತಾಪಿಸಿದಂತಹ kavitha sanil, ಬಡವರ ಮನೆ ಕೆಡವಿದ ಪಾಲಿಕೆ ಶ್ರೀಮಂತರ ಕಟ್ಟಡ ನಿಯಮ ಮೀರಿದ್ದರೂ ಕೆಡವಲ್ಲ ಅಂತ ಆರೋಪವನ್ನ ಮಾಡಿದ್ರು. ನೀವು ಮೇಯರ್ ಆಗಿದ್ದಾಗ ಎಷ್ಟು ಮಾಡಿದ್ದೀರಿ ಅಂತ ಮೇಯರ್ bhasker ಇದಕ್ಕೆ ತಿರುಗೇಟನ್ನ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭ ಮಾಜಿ ಮೇಯರ್ kavitha sanil ಹಾಗೂ ಮೇಯರ್ bhasker ನಡುವೆ ಗಲಾಟೆ ನಡೆದಿರುವಂಥದ್ದು. ಹಾಲಿ ಹಾಗೂ ಮಾಜಿ ಮೇಯರ್ ನಡುವೆ ಇವತ್ತು ವಾಕ್ಸಮರ ನಡೆದಿದೆ. ಮಂಗಳೂರು ಮಹಾನಗರ ಪಾಲಿಕೆಯ ಸಭೆ ಸಂದರ್ಭದಲ್ಲಿ ಆದಂತಹ ಒಂದು ಬೆಳವಣಿಗೆ ಇದು. ಬಡವರ ಮನೆ ಕೆಡವಿದ ಪಾಲಿಕೆ ಶ್ರೀಮಂತರ ಕಟ್ಟಡ ನಿಯಮ ಮೀರಿದ್ರೂ ಕೂಡ ಕೆಡವಲ್ಲ ಅನ್ನುವಂತಹ ಆರೋಪ ಕವಿತಾ ಮಾಡಿದ್ರು.
ಎಲ್ಲ ನೀವು ನೀವು ಇರುವಾಗ ಎಷ್ಟು ಹೊಡೆದಿದ್ದೀರಿ, ನೀವು ಇರುವಾಗ ಎಷ್ಟು ಹೊಡೆದಿದ್ದೀರಿ, ನೀವು ಯಾವ ನೀವು ಎಲ್ಲಿ ಎಲ್ಲಿ ಸಪೋರ್ಟ್ ಮಾಡ್ತೀರಿ ಅದೆಲ್ಲ ಗೊತ್ತು.
ನಾನು ನಾನು ಇರುವಾಗ ಹೊಡೆದೇನೆ. ನೀವು ಈ ರೀತಿ ಮಾತಾಡುದು ಸರಿಯಲ್ಲ.
ಸರಿಯಲ್ಲ, ಇದನ್ನು ಹೇಳ್ಬೇಕು. ಇದು ನಂಗೆ ಗೊತ್ತಿದೆ, ನೀವು ಮೊನ್ನೆ ಸಹ ಮಾತಾಡಿದ್ದೀರಿ, ನಂಗೆ ಗೊತ್ತಿದೆ ಇದು.
ಐವತ್ತೆರಡು ನೋಡಿ, ಐವತ್ತೆರಡು ಬಿಲ್ಡಿಂಗ್ಗಳು ದೊಡ್ಡವ್ರದ್ದು ಏನು ಮುಟ್ಟುದಿಲ್ಲ. ಪಾಪದವರು ಒಂದೂವರೆ ಸೆಂಟ್ಸ್ ಜಾಗದ
ಈಗ ದೊಡ್ಡವರಿಗೆ ಅಂತ ನಾವು ಸಪೋರ್ಟ್ ಮಾಡಬಾರ್ದು. ನಾವು
ನೋಡಿ, ನೀವು ಸೀಮೆಗೂ ಈ ರೀತಿ ಮಾತಾಡುದು ಸರಿಯಲ್ಲ.
ಅಲ್ಲ, ನೀವು ತುಂಬಾ ಕೆಲಸ ಮಾಡಿದವರು, ಆವಾಗ ಆ ಕೆಲಸ ಆಗಿದೆ ಅಂತ ಹೇಳಿದೆ ನೀವು. ಯಾವ್ದಾದ್ರು ಎಲ್ಲಿ ಒಂದೊಂದು ಕಡೆ ಆಗಿದೆ.
ಆವಾಗ
ಈ ಇಲ್ಲಿ ತನಕ ಮಹಾನಗರ ಪಾಲಿಕೆಯಲ್ಲಿ ವಾಸ್ತವ್ಯದ ಮನೆಗೆ ನಾವು ಒನ್ ಒನ್ ಟೂ ಅನ್ನು ವಾಸ್ತವ್ಯದ ಮನೆಗೆ ಮಾತ್ರ ನಾವು ಮನೆ ನಂಬರ್ ನೀಡುವ ಬಗ್ಗೆ.
ಕಳೆದ ಒಂದು ಹತ್ತು ದಿನಗಳ ಹಿಂದೆ ಆ, ನನ್ನ ಮಹಾನ ಮಹಾನಗರ ಪಾಲಿಕೆ ವ್ಯಾಪ್ತಿ ವ್ಯಾಪ್ತಿಗೆ ಒಳಪಟ್ಟಂತಹ ಪಚ್ಚನಾಡಿ, ನಾನು ಹೇಳುದು ಮನೆಯನ್ನು ತೆಗೀಬೇಡಿ ಅಂತ ಹೇಳುದು ನಾನು.
ಬಾಕಿ ತೆಗೆಯುವಲ್ಲ,
ನನ್ನ ವಾರ್ಡಲ್ಲಿ ಒಂದೂವರೆ ನೋಡಿ ನೋಡಿ ಒಂದೂವರೆ ಸೆಂಟ್ ಇಲ್ಲ.
ನೀವೇ ಮೊನ್ನೆ ಒಂದು ಹೇಳಿದಿರಿ, ಮೊನ್ನೆ ಕಟ್ಟುವಾಗ ತೆಗಿಬೇಕಂತ ಹೇಳಿದಿರಿ. ಎಲ್ಲ ನೀವು ನೀವು
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಭರತ್ ರಾಜ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಭರತ್, ಹಾಲಿ ಹಾಗೂ ಮಾಜಿ ಮೇಯರ್ ನಡುವೆ ವಾಕ್ಸಮರ ನಡೆಯೋದಕ್ಕೆ ಕಾರಣ ಏನು?
ವಿನಯ್, ಅಂದ್ರೆ ಪ್ರಮುಖವಾಗಿ ಇವತ್ತು ಮಹಾನಗರ ಪಾಲಿಕೆಯ ಸಭೆ ಒಂದು ಹಂತಕ್ಕೆ ಆಡಳಿತ ಪಕ್ಷದ ಇಬ್ಬರು ಸದಸ್ಯರ ವಾಗ್ವಾದಕ್ಕೆ ವೇದಿಕೆ ಆಯ್ತು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಏನಂದ್ರೆ ಮೇಯರ್ ಕವಿತಾ ಅವರ ಮಾಜಿ ಮೇಯರ್ ಈಗ ಅವರು ಸದ್ಯದ ಮಟ್ಟಿಗೆ kavitha sanil ಅವರು, ಆದ್ರೆ ಸದ್ಯ ಮೇಯರ್ ಆಗಿರುವಂತವರು bhasker ಅಂತವರು. ಆದ್ರೆ ಆ kavitha sanil ಅವರ ವಾರ್ಡ್ ಪಚ್ಚನಾಡಿ ಅನ್ನುವಂತ ವಾರ್ಡ್ ಏನಿದೆ ಅಲ್ಲಿ ಕಟ್ಟಿದ್ದಂತ ಒಬ್ಬ ಬಡವರ ಮನೆಯನ್ನ ಒಂದಷ್ಟು ಕಾನೂನು ತೊಡಕುಗಳ ಕಾರಣವನ್ನು ಒಡ್ಡಿ ಮೇಯರ್ ಅವರು ಅದನ್ನ ಉರುಳಿಸಿದ್ದಾರೆ ಅನ್ನುವಂತ ಆರೋಪವನ್ನು ಇವತ್ತು ಪಾಲಿಕೆಯಲ್ಲಿ ಮಾಜಿ ಮೇಯರ್ kavitha sanil ಮಾಡಿರುವಂತದ್ದು. ಆದ್ರೆ ಇದು ಒಂದಷ್ಟು ಅವರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದು ಸಹಜವಾಗಿ ಅವರಿಬ್ಬರ ಮತ್ತು ವಾಗ್ವಾದಕ್ಕೂ ಕೂಡ ಕಾರಣ ಆಗಿದೆ. ಆದ್ರೆ ಈ ವೇಳೆ ಸ್ವಲ್ಪ ವೈಯಕ್ತಿಕವಾಗಿ ಒಂದಷ್ಟು ಹೊತ್ತು ಮಾತಾಡಿದಂತಹ ಮೇಯರ್ bhasker mohili ಏನಿದ್ದಾರೆ ಅವರು, ಅಂದ್ರೆ ನಿಮ್ಮ ಆಡಳಿತ ಅವಧಿಯಲ್ಲಿ, kavitha sanil ಅವರ ಆಡಳಿತ ಅವಧಿಯಲ್ಲಿ ನೀವು ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಿದ್ದೀರಿ ಅನ್ನುವಂಥದ್ದು ನನಗೆ ಗೊತ್ತಿದೆ. ಅದೇ ರೀತಿ ಯಾರ್ಯಾರ ಜೊತೆ ಜೊತೆ ಸೇರ್ಕೊಂಡು ಅಂದ್ರೆ ಈ ತನ್ನ ಕೆಲವೊಂದು ವಿಚಾರಗಳನ್ನು ವೈಯಕ್ತಿಕವಾಗಿ ಎಳೆದು ಹಾಕ್ತಾ ಒಂದಷ್ಟು ಚರ್ಚೆಯನ್ನು ಕೂಡ ಮಾಡಿದ್ರು. ಇದು ಸಹಜವಾಗಿ ಇಬ್ಬರ ಮಧ್ಯೆ ಆ ತೀರಾ ವೈಯಕ್ತಿಕವಾದ ಕೂಡ ಒಂದು ಪಾಲಿಕೆಯಲ್ಲಿ ಕಾರಣ ಆಯಿತು. ಹೀಗಾಗಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ವಿಚಾರಗಳು ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗಿಲ್ಲ. ಬದಲಾಗಿ ಕೇವಲ ಆಡಳಿತ ಪಕ್ಷದವರೇ ಗುದ್ದಾಡಿಕೊಂಡ್ರು. ಆದ್ರೆ ಪ್ರತಿಪಕ್ಷ ಬಿಜೆಪಿ kavitha sanil ಅವರನ್ನ ಬೆಂಬಲಿಸಿದೆ. ಯಾಕಂದ್ರೆ ಅವರೊಂದು ಬಡವರ ಮನೆಯ ಉರುಳಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಂತೆ ಕಾರಣದಿಂದ ಅವರ ಪರವಾಗಿ ಆ ಪ್ರತಿಪಕ್ಷ ಬಿಜೆಪಿ ಕೂಡ ಬೆಂಬಲವನ್ನು ಸೂಚಿಸಿದೆ. ಒಟ್ಟಾರೆಯಾಗಿ ಇದು ಒಂದು ಹಂತಕ್ಕೆ ಇವತ್ತು ಸಂಪೂರ್ಣವಾದ ಒಂದು ಸಾಮಾನ್ಯ ಸಭೆ ಏನಿದೆ ಅವರಿಬ್ಬರ ಗುದ್ದಾಟಕ್ಕೆ ಬಲಿಯಾಗಿರುವಂತದ್ದು.
Thank you Bharat ತಮ್ಮ ಮಾಹಿತಿಗಾಗಿ.
ಇಲ್ಲಿ ತನಕ ಮಹಾನಗರ ಪಾಲಿಕೆಯಲ್ಲಿ ವಾಸ್ತವ್ಯ.